I
ಕೈ ಹೋಯ್ತು, ನನ್ನ ಕೈ ಹೋಯ್ತು.
ಓ, ಇಷ್ಟು ಝೂಮ್ ಬರ್ತದಲ್ಲ.
ಹಾಂ, ಅಷ್ಟು ಝೂಮ್ ತೆಗಿತೀವಿ.
ಅಣ್ಣ, ಹಿಂಗ ಬರೀ ಡ್ರೈವರ್ ಸೀಟ್ ಅಷ್ಟೇ, ಬಾಕಿ ಎಲ್ಲ ತೆಗಿಯಕ್ ಬರ್ತದ.
ಏನು?
ಬೈಕ್ ಕೆಳಗ್ ಕೂತ್ ಬಿಡ್ತೀವಿ. ಅಯ್ಯಪ್ಪ, ಕಷ್ಟ ಆಗ್ತದ ನಂಗೆ ನೋಡಕ.
ತಗೋ.
ತಗೋ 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 ತಗೋ.
ಸುಸುರು
ಅಲ್ಲಿ ಮುಂದೆ ನೇನು ಹೇಳತ್ತಲ್ಲ.
ಹಾಯ್ ಬಂಗಾರಿ, ಖುಷಿ ಬಂಗಾರಿ, ಕೂಚು ಬಂಗಾರಿ. ಊರಿಗೆ ಹೋಗ್ತಾ ಇದೆ ಇವಾಗ. ಹೈವೇ ರೋಡಲ್ಲಿದೆ. ಹಾಯ್. ಬಿಸಿಲು ಬಿಸಿಲಲ್ಲಿ ಕಾರು ಇಷ್ಟೇ ನೆರಳು ಸಿಕ್ಕಿದೆ, ಇಷ್ಟೇ ನೆರಳಲ್ಲಿ ಕೂತಿದ್ದೀವಿ. ಖುಷಿ ಬಂಗಾರಿ ಫಸ್ಟ್ ಟೈಮ್ ಊರಿಗೆ ಹೋಗ್ತಾ ಇದೆ ಇವಾಗ. Long trip.
First time ಅಲ್ಲ, ಮೂರನೇ ಟ್ರಿಪ್ ಲಾಂಗ್.
ಎರಡನೇ ಟ್ರಿಪ್.
ಮೂರನೇ ಟ್ರಿಪ್ ಲಾಂಗು.
ಹ್ಞೂ, ಇವಾಗ ಸ್ವಲ್ಪ ದೊಡ್ಡವನಾಗೇನಲ್ಲ, ಅವ ಸಣ್ಣವನಿದ್ದ ತ್ರೀ ಮಂತ್ಸ್, ಇವಾಗ ನೈನ್ ಮಂತ್ಸಾಗಿ ಹೋಗ್ತಿದ್ದಾನೆ ಊರಿಗೆ.
ಬೇಬಿ.
ಹಾಂ.
ಅವ್ರದ್ದೇನು ಹಾಕಕ್ಕೆ ಹೋಗ್ಬೇಡ. ಅಲ್ಲ, ಪ್ಲೇಟ್.
I ಪಾರ್ಥ ಪಾರ್ಥವ್ ಖುಷಿಯಿಂದ ಎಲ್ಲ ತೆಗೆಯೋದು.
ಅಲ್ಲದ ಎಲ್ಲರಿಗೂ ಗೊತ್ತಾಗಲ್ಲ ಅದ್ರ ಮಹತ್ವ.
ಹಾಂ.
ನಾನು ಪೊಲೀಸ್ ಇದ್ದಾಗ ಒಂದು ಫೋಟೋ ವಿಡಿಯೋ ಎಲ್ಲ ತಕೊಂಡು ಇದು ಮಾಡಿದೆ.
ಆಮೇಲೆ?
ಅವಾಗ ತಗೊಳ್ಳೋ ಟೈಮಲ್ಲಿ ಗಂಗೋ ಮಾತಾಡೋರು.
ಆಮೇಲೆ
ಆಮೇಲೆ ಫೋನ್ ಮಾಡೋರು ನನಗೆ, ಸರ್ ಪ್ಲೀಸ್ ಸರ್ ಕಳಿಸ್ಕೊಡಿ ಸರ್.
ಅದೇ ಎಲ್ಲ ಆದಮೇಲೆ ಅದು ಗೊತ್ತಾಗ್ತದೆ. ಮೆಮೊರಿ ಮೆಮೊರಿ ಎಲ್ಲ ಇರಬೇಕು.
ಶೇಂಗಾ ಚಟ್ನಿ ತಂದಿಲ್ಲ.